ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಕರೆಕ್ಟಾಗಿ ಒಂದು 6:30 ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಕುಡ್ಗಲ್ಲು ಚುಪ್ ಮಾಡ್ತಾ ಇದ್ದೀನಿ. ಏನಕ್ಕಪ್ಪ ಅಂತ ನಿನ್ನೆ ವ್ಲಾಗ್ ನೋಡಿದ್ದೀರಲ್ವ, ಆಲ್ಮೋಸ್ಟ್ ನಿಮಗೆ ಗೊತ್ತಾಗಿರುತ್ತೆ. ಏನಂದರೆ ಹುಲ್ ಜೋರೋದು ಇನ್ನೂ ಇದೆ ಆಲ್ಮೋಸ್ಟ್. ಹಾಗಾಗಿ ಸುಮ್ಮನೆ ಜೋರಕ್ಕಾಗೋದಿಲ್ಲ. ಕುಡ್ಗೊಲ್ಲು ಬಂದು ಅದೇ ರೀತಿಯಾಗಿ ಚೂಪಾಗಿರಬೇಕು. ಚೂಪಾಗಿರ್ಬೇಕಂದ್ರೆ ಏನು ಮಾಡಬೇಕು, ಈ ರೀತಿಯಾಗಿ ಒಂದು ಸಾಣೆ ಕಲ್ಲಲ್ಲಿ ತಿಡಬೇಕು. ಈ ಥರ ಒಂದು ಸಾಣೆ ಕಲ್ಲಲ್ಲಿ ತಿಡಿದ್ರೆ ಕುಡುಗೋಲು ಬಂದು ಸಿಕ್ಕಾಪಟ್ಟೆ ಒಂದು ಚೂಪಾಗುತ್ತೆ. ಬೇರೆ ಕಲ್ಲುಗಳಿಗೆಲ್ಲ ಆಗೋದಿಲ್ಲ. ಕೆಲವೊಬ್ರು ನೋಡ್ತೀವಿ ಯಾವ್ದ್ಯಾವ್ದೋ ಕಲ್ಲುಗಳ ಗುಜ್ತಾರೆ. ಆ ಥರ ಉಜ್ಜೋದ್ರಿಂದ ಕುಡುಗೋಲುಗಳು ಇನ್ನೂ ಹಾಳಾಗುತ್ತೆ ಹೊರತು ಉದ್ಧಾರ ಆಗೋದಿಲ್ಲ, ಶಾರ್ಪ್ ಆಗೋದಿಲ್ಲ. ಇನ್ನೂ ಮೊಂಡಿ ಆಗುತ್ತೆ ಹೊರತು ಶಾರ್ಪ್ ಆಗೋದಿಲ್ಲ. ಅದ್ರ ಬದಲು ಸಾಣೆ ಕಲ್ಲಲ್ಲಿ ಉಜ್ಜಿದ್ರೆ ಸಿಕ್ಕಾಪಟ್ಟೆ ಒಳ್ಳೆ ಶಾರ್ಪಲ್ಲಿ ಬರುತ್ತೆ. ಅದಕ್ಕೆ ನಾವು ಸಾಣೆ ಕಲ್ಲಲ್ಲಿ ಉಜ್ಜೋದು. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡಿ ದಬ್ಬಾಕ್ತೀನಿ ಪ್ರತಿಯೊಂದು ಕೂಡ ಸ್ಮಾಲ್ ಸ್ಮಾಲ್ ಆಗಿ ವಿಡಿಯೋ ಮಾಡ್ತೀನಿ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಬನ್ನಿ, ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನಡ್ಸ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಈ ಕುಡುವಲ್ ನಂದು, ನನ್ನ ಕುಡುವಲ್ ಚೂಪ್ ಮಾಡಿದ್ದಾಯ್ತು. ಇದು ನಮ್ಮ ಅಮ್ಮಂದು, ಇದು ಕೂಡ ಚೂಪ್ ಮಾಡಿದ್ದಾಯ್ತು. ಇನ್ನಮ್ಮ ಎತ್ಕೊಂಡೋಗಿ. ಓಕೆ, ಇವಾಗ ನಾವು ಅಮ್ಮಂದು ಕುಡುಗೋಲು ಚೂಪ್ ಮಾಡಿಕೊಟ್ಟಿದ್ದಾಯ್ತು. ಇವಾಗ ಹುಲ್ ಜೋರಕ್ಕೆ ಹೋಗ್ತಾ ಇದ್ದಾರೆ. ಈ ಟಾಕಲ್ಲಿ ಇನ್ನು ಇಷ್ಟಿದೆ, ಇದೆಲ್ಲ ನೆನ್ನೆ ಮುಗ್ಸಾಕಿದ್ದೀವಿ, ಎಲ್ಲ ಜೋರು ಬಿಸಾಕಿದ್ದೀವಿ. ನೋಡ್ತಾ ಇರ್ಬೋದು, ಹುಲ್ಲನ್ನ ಎಲ್ಲ ಜೋರು ಜೋರು ಹಾಕಿದ್ದೀವಿ. ಇನ್ನು ಇದು ಒಂದು 3 ಸಾಲೇನೋ ಇದೆ, ಇದನ್ನು ಮುಗಿಸ್ಕೊಂಡು ಇನ್ನು ಕೆಳಗಿನ್ಕೋಬೇಕು. ಆಗಲ್ ಗಿಡದಲ್ಲಿ ಆದರೂ ಕೂಡ ಜೋರ್ಬೇಕು. ಓಕೆ, ನಿಧಾನಕ್ಕೆ ಮಾಡ್ಕೊಳ್ಳೋಣ. ಒಂದಿನ ಆಗೋದು 2 ದಿನ ಆಗಲಿ, ಇಲ್ಲಿ ಯಾರು ಹೇಳೋನಿಲ್ಲ ಕೇಳೋನಿಲ್ಲ ಮಾಡೋರಂತ ಮೊದಲ ಇಲ್ಲ ಅಲ್ವಾ. ನಮ್ಮ ಕೆಲಸ ನಮ್ಮ ಇಷ್ಟ. ಅದಕ್ಕೆ ಕಣ್ರಿ ಹೇಳೋದು, ರೈತನ ದರ್ಬಾರು ಒಂಥರ ರಾಜನ ದರ್ಬಾರು. ಇಷ್ಟ ಇದ್ರೆ ಮಾಡು, ಕಷ್ಟ ಆದರೆ ಮನೆ ಕಡೆ ಹೋಗೋ, ಇಲ್ಲ ಒಂದು ಮರ ಕೆಳಗಡೆ ಮಲ್ಕೋ, ಆರಾಮಾಗಿ ನಮ್ಮ ಜೀವನ ನಡೆಯುತ್ತೆ ಅಂತ ಅಲ್ವಾ. ಓಕೆ, ಇವಾಗ ನಮ್ಮಮ್ಮ ಬೆಳಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ದಾರೆ ಈ ರೀತಿಯಾಗಿ ಜವರೋದಕ್ಕೆ. ಇನ್ನು ನಾನು ಇದೇ ರೀತಿಯಾಗಿ ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ನನ್ನ ಕೆಲಸ ನಡೆಯೋದಿಲ್ಲ, ನಾನು ಕೂಡ ಜವರಕ್ಕೆ ಹೋಗ್ತೀನಿ.
ಓಕೆ ಫ್ರೆಂಡ್ಸ್, ಈಗ ಸಮಯ ಬಂದು 10 ಗಂಟೆ ಆಗಿದೆ. ಇವಾಗ ನಾಷ್ಟ ಮಾಡೋಕ್ಕೆ ಬಂದಿದ್ದೀರಿ. ಇವತ್ತು ನಮ್ಮ ಮನೆಯಲ್ಲಿ ನಾಷ್ಟ ಏನಪ್ಪ ಅಂತ ಹೇಳಿದ್ರೆ ಪುಳಿಯೋಗರೆ ಮತ್ತು ಚಟ್ನಿ ಎರಡೂ ಕೂಡ ಮಾಡಿದ್ದಾರೆ. ಬನ್ನಿ ಫ್ರೆಂಡ್ಸ್, ನಾಷ್ಟ ಮಾಡೋಣ.
ಓಕೆ ಫ್ರೆಂಡ್ಸ್, ಊಟ ನಾಷ್ಟ ಮಾಡಿದ್ದಾಯಿತು. ಪುಳಿಯೋಗರೆ ಮತ್ತು ಚಟ್ನಿ ಮಾಡ್ಕೊಂಬಂದಿದ್ರು ನಮ್ಮಮ್ಮ. ಇವಾಗ ಊಟ ಮಾಡಿಕೊಂಡು ನೆಕ್ಸ್ಟು ಮತ್ತೆ ಈ ಕೆಲ್ಸಕ್ಕೆ ಬಂದಿದ್ದೀವಿ. ಏನಂದರೆ ಎಲ್ಲ ಮುಗಿಸಿದ್ದಾಯಿತು. ನಿನ್ನೆಯಿಂದ ಆಲ್ಮೋಸ್ಟ್ ಎಲ್ಲ ಗುಡಿಸಿ ಗುಂಡಾಂತರ ಮಾಡ್ಕೊಂಡು ಬಂದು ಇನ್ನೆಲ್ಲ ಸ್ವಲ್ಪ ಇಟ್ಟಿದ್ರಿ. ಆದರೆ ಹೊಟ್ಟೆ ಚುರುಕಂತೂ ಹೊಟ್ಟೆ ಹಸಿವು ಜಾಸ್ತಿ ಆಯಿತು. ನಡೆಮ ಊಟ ಮಾಡ್ಕೊಂಡು ಬಂದ ಆಮೇಲೆ ಚಕ್ಕಣ್ಣ ಅಂದ್ಬಿಟ್ಟು ಬಂದು ಊಟ ಮಾಡಿಬಿಟ್ಟು ಇಲ್ಲಿ ಬಂದು ರೆಸ್ಟ್ ತಗೊಂತ ಇದ್ದೀವಿ. ಪ್ರೇಮಕ್ನವರೇ, ಅನುಭವ ಹೇಗಿತ್ತು? ಚಕ್ತಾ ಇದ್ದೀರಾ? ಕೈಗಳೇನು ನೋಯ್ತಾ ಆಯ್ತಾವ? ಹ್ಞೂ, ಸ್ವಲ್ಪ ಜೋರಾಗಿ ಹೇಳು. ಓಕೆ ಫ್ರೆಂಡ್ಸ್, ಕಳೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ರಿ. ಮಾಡ್ತಾ ಮಾಡ್ತಾ ಅದಾದಮೇಲೆ ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ. ಈಗ ಸಮಯ ಬಂದು 2 ಗಂಟೆ ಆಗಿದೆ. ನಾಳೆ ಬೇರೆ ಹಾಗಲಕಾಯಿ ಕೊಯ್ಬೇಕು. ಹಾಗಲಕಾಯಿ ಕೊಯ್ಬೇಕಂದ್ರೆ ಬರೇ 4 ಬಾಕ್ಸ್ ಇದೆ, ಸಾಲೋದಿಲ್ಲ. ಅದಕ್ಕೆ ಬಾಕ್ಸ್ ಬೇಕು, ಅದನ್ನು ತಗೊಬರೋಕ್ಕೆ ಇವಾಗ ಕ್ರಾಸ್ ಕಡೆ ಹೋಗ್ತಾ ಇದ್ದೀನಿ.
ನಾವ್ಯಾವ ಗುರು ಈ ಥರ ಕಾರಾಗಿ ಓಡಾಡೋದು? ದೇವರು ಸೈಕಲಿಂದ ಶುರು ಮಾಡ್ದ, ಬೈಕ್ವರೆಗೂ ಎತ್ಕೊಂಡ್ಬಂದಿದ್ದಾನೆ. ಆ ಥರ ಕಾರಾಗಿ ಯಾವಾಗ ಹೋಗೋದು ಅಂದರೆ ನನ್ನ ಡ್ರೀಮ್ ಕಾರೇ ಬೇರೆ ಇದೆ. ನನ್ನ ಡ್ರೀಮ್ ಕಾರ್ ಅಂತ ಹೇಳಿದ್ರೆ ಫಾರ್ಚುನರು. ಆ ಕಾರ್ ತಗೋಬೇಕು ಅಂತ ಸಿಕ್ಕಾಪಟ್ಟೆ ಆಸೆ ಇದೆ. ಕಾರ್ ತಗೊಳೋದಿರಲಿ, ಫಸ್ಟು ಒಂದು ಸರಿ ಒಂದು ರೌಂಡ್ ಹೊಡಿಬೇಕು ಅಂತ ಆಸೆ ಇದೆ ಸಿಕ್ಕಾಪಟ್ಟೆ. ನೋಡೋಣ ದೇವರು ಏನು ಮಾಡ್ತಾನ. ಓಕೆ ಫ್ರೆಂಡ್ಸ್, ಮತ್ತೆ ಸಂಜೆ ಒಂದು 5 ಗಂಟೆ ಆಗಿದೆ. ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಕ್ರಾಸ್ಗೆ ಹೋಗುವಾಗ ವಿಡಿಯೋ ಮಾಡಿದ್ದೆ, ಬಾಕ್ಸ್ ಎತ್ಕೊಬರ್ಬೇಕು ಅಂತ. ಬಾಕ್ಸ್ ಎತ್ಕೊಂಬಂದು ಹಾಕಿದೆ, ಕಾಟನ್ ಬಾಕ್ಸು ಆಲ್ಮೋಸ್ಟು. ಆದರೆ ನಾಳೆ ಕಾಯಿ ಕೊಯ್ಬೇಕಾಗಿರೋದು, ಇವತ್ತು ಸಂಜೆನೇ ಸ್ವಲ್ಪ ಕೊಯ್ದು ಮಾಡ್ಕೊಳ ಅಂತ ಕೊಯ್ದು ಮಾಡ್ಕೊತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಇನ್ನು ನಾಳೆ ಬೆಳಗ್ಗೆ ಬಂದು ಕೊಯ್ದು ತುಂಬು ಪ್ಯಾಕ್ ಮಾಡೋ ಸಿಕ್ಕಾಪಟ್ಟೆ ಲೇಟ್ ಆಗುತ್ತೆ. ಗಾಡಿಯವರು ಸಿಕ್ಕಾಪಟ್ಟೆ ಬೊಂಬಡಿ ಮಾಡ್ತವ್ರೆ. ಅವ್ರಿಗೋಸ್ಕರ ಇವತ್ತೇನಂತ ಹೇಳಿದ್ರೆ ಸ್ವಲ್ಪ ಸಂಜೆ ಕೊಯ್ದು ಮಾಡ್ಕೊಂಡ್ರೆ ನಾಳೆ ಬೆಳಗ್ಗೆ ಸ್ವಲ್ಪ ಬೇಗ ಆಗುತ್ತೆ, ಆರಾಮಾಗಿ ಬಾಕ್ಸ್ಗಳು ಮಾಡ್ಬೋದು ಗಾಡಿ ಬರೋ ಒಂದು ಟೈಮ್ಗೆ ಅಂದ್ಬಿಟ್ಟು ಇವಾಗ ಆಲ್ಮೋಸ್ಟು ಈ ಕಡೆ ನಮ್ಮಮ್ಮ ಕೊಯ್ತಾ ಇದ್ದಾರೆ, ಈ ಕಡೆ ನಾನು ಬಂದು ಸಾಗಿಸ್ತಾ ಇದ್ದೀನಿ. ನಮ್ಮಮ್ಮ ಈ ರೀತಿಯಾಗಿ ಕೊಯ್ದು ಕೊಯ್ದು ಆ ಥರ ಒಂದು ಬೇಸನ್ಗಳಲ್ಲಿ ಇಕ್ಕೊಂಡು ಹೋಗ್ತಾರೆ. ಅಲ್ಲೊಂದು ಬೇಸನ್ ಇದೆ, ಇಲ್ಲೊಂದು ಬೇಸನ್ ಇದೆ. ನಮ್ಮಮ್ಮ ಬೇಸನ್ಗಳು ತುಂಬಿಸ್ಕೊಂಡು ಹೋಗ್ತಾ ಇದ್ದಾರೆ, ಈ ಕಡೆ ನಾನು ಹೊತ್ಕೊಂಡೋಗಿ ಹೊತ್ಕೊಂಡೋಗಿ ಟಾರ್ಪಲ್ ಮೇಲೆ ಹಾಕ್ತಾ ಇದ್ದೀನಿ. ಏನಂದರೆ ನಾಳೆ ಗಾಡಿ ಬೇಗ ಬಂದ್ರೂ ಕೂಡ ಅವ್ರು ಯಾವುದೇ ರೀತಿಯಾಗಿ ತೊಂದರೆ ಇಲ್ದಿರ ಆರಾಮಾಗಿ ಹಾಕೊಂಡು ಹೋಗ್ಬೇಕು. ಅದಕ್ಕೋಸ್ಕರ ಯಾಕಂತ ಹೇಳಿದ್ರೆ ಅವ್ರದ್ದು ಸ್ವಲ್ಪ ಕಷ್ಟನೇ ಜೀವನ. ಯಾಕಂತ ಹೇಳಿದ್ರೆ ನಾನು ಒಂದೇ ತೋಟ ಅಲ್ಲ, ಸುಮಾರು ಒಂದು 15 ತೋಟ 20 ತೋಟ. ಇಲ್ಲೊಂದು 10 ಬಾಕ್ಸ್ ಇದ್ದರೆ ಅಲ್ಲೊಂದು 2 ಮೂಟೆ ಇರುತ್ತೆ, ಅಲ್ಲೊಂದು 2 ಮೂಟೆ ಇದ್ದರೆ ಇನ್ನೊಂದು ಜಾಗದಲ್ಲಿ ಒಂದು 2 ಪ್ಯಾಕೆಟ್ ಇರ್ತೈತೆ. ಈ ಥರ ಒಂದು ಪಾಯಿಂಟ್ಗಳು ಅವ್ರು ಜಾಸ್ತಿ ಓಡಾಡಬೇಕಾಗುತ್ತೆ. ಅದಕ್ಕೋಸ್ಕರ ಪಾಪ ಅವರು ಆ ಥರ ಮಾಡೋದಾಗೇನು ತಪ್ಪಿಲ್ಲ, ಅವ್ರಿಗೋಸ್ಕರ ನಾವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳೋಣ, ನಮಗೂ ಯಾಕೆ ಬೆಳಗ್ಗೆ ಬಂದು ಸಕ್ನೆ ರಿಸ್ಕ್ ಅಂದ್ಬಿಟ್ಟು ಇವಾಗ ಈ ಥರ ಒಂದು ಕೆಲಸನ ಮಾಡ್ತಾ ಇದ್ದೀವಿ. ಅಲ್ಲ ಪ್ರೇಮಕ್ಕ, ಕ್ಲೀನಾಗಿ ಬಿದ್ದೋಗಿದ್ದೀರ ಹಂಗೆ. ಓಕೆ ಫ್ರೆಂಡ್ಸ್, ಈಗ ಸಮಯ ಬಂದು 6 ಗಂಟೆ ಆಗೋಯ್ತು ಕರೆಕ್ಟಾಗಿ. ಅಂದರೆ ಅರ್ಧ ಕಟಾವು ಮಾಡಿದ್ರೆ ಅರ್ಧಕ್ಕೆ ಕೊಯ್ದಿದ್ದೀವಿ, ಇನ್ನು ಅರ್ಧ ಬೆಳಗ್ಗೆ ಕೊಯ್ಕೊಂಡು ಪ್ಯಾಕ್ ಮಾಡಿ ಮಾರ್ಕೆಟ್ ಕಡೆ ಕಳ್ಸ್ಕೊಡೋದಷ್ಟೇ. ಲಾಸ್ಟ್ ಬೇಸನ್ ನಾನು ಎತ್ಕೊಬತ್ತಾ ಇದ್ದೀನಿ ಇರಪ್ಪ ಅಂತ ನಮ್ಮಮ್ಮ ಇವಾಗ ಎತ್ಕೊ ಬರ್ತಾ ಇದ್ದಾರೆ. ಎತ್ಕೊಂಬಂದು ಈ ಥರ ಟಾರ್ಪಲ್ ಮೇಲೆ ಹಾಕೊತೀವಿ. ಇನ್ನು ಅರ್ಧ ಇದೆ ಆಲ್ಮೋಸ್ಟು. ಅಂದರೆ ಈ ಸ್ಕೂಟರ್ ಕಾಣಿಸ್ತಾ ಇದೆಯಲ್ಲ, ಈ ಸ್ಕೂಟರಿಂದ ಆ ಕಡೆ ಕೊಯ್ದಿದ್ದೀವಿ, ಇನ್ನು ಈ ಸ್ಕೂಟರಿಂದ ಬಂದು ಈ ಕಡೆ ಕೊಯ್ಬೇಕು. ಇದು ಬಂದು ಬೆಳಗ್ಗೆ ಕೊಯ್ಕೊಂತೀವಿ, ಇದು ಬಂದು ಬೆಳಗ್ಗೆ ಕೊಯ್ಕೊಂತೀವಿ. ಇನ್ನು ಅರ್ಧ ಕೊಯ್ದಿದ್ದೀವಲ್ಲ, ಇನ್ನು ಆಲ್ಮೋಸ್ಟ್ ಬೆಳಗ್ಗೆ ಬೇಗ ಆಗುತ್ತೆ. ಬೆಳಗ್ಗೆ ಕರೆಕ್ಟಾಗಿ ಬಂದು ಒಂದು 6 ಗಂಟೆಗೆ ಹಿಡಿದ್ರೆ ಒಂದು 8 ಗಂಟೆಗೆಲ್ಲ ಇನ್ನೊಂದು ಅರ್ಧ ಕೊಯ್ದು ಹಾಕ್ತೀವಿ. 8 ಗಂಟೆಗೆಲ್ಲ ಅರ್ಧ ಕೊಯ್ದು ಹಾಕಿದ್ಮೇಲೆ ಇನ್ನು ಕೊಯ್ಯೋದೇನು ನಮಗೇನು ಕಷ್ಟ ಇಲ್ಲ, ಸಾಗ್ಸೋದೇನು ಕಷ್ಟ ಇಲ್ಲ. ಆದರೆ ಪ್ಯಾಕ್ ಮಾಡೋದು ಒಂದೊಂದು ಕಾಯಿನ ಎತ್ತಿ ಎತ್ತಿ ಜೋಡಿಸ್ಬೇಕಾಗುತ್ತೆ. ಆ ಕಾಟನ್ ಬಾಕ್ಸ್ಗೆ ಟೇಪ್ ಹಾಕು, ಅದಾದಮೇಲೆ ಕಾಯಿ ಜೋಡಿಸು, ಅದಾದಮೇಲೆ ಅದ್ರ ಮೇಲೆ ಯಾವ್ದಾನ ಒಂದು ಕಾಟನ್ ಪೀಸ್ದು ಕಾಟನ್ದು ಬಾಕ್ಸ್ದು ಒಂದು ಪೀಸ್ ಇಕ್ಕು, ಪೀಸ್ ಇಕ್ಬಿಟ್ಟು ಅದನ್ನು ಪ್ಯಾಕ್ ಮಾಡು. ಅದಾದಮೇಲೆ ಇವತ್ತು ಈ ಸರಿ ಒಂದು ಟ್ಯಾಕ್ಟ್ರ್ ಕರೆಸ್ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಇನ್ನು ಓಣಿನಲ್ಲಿ ಬಂದು ಇನ್ನು ಎರಡು ಜಾಗದಲ್ಲಿ ತ್ಯಾಮ ಇದೆ ಆಲ್ಮೋಸ್ಟ್. ಆ ಒಂದು ಎರಡು ಜಾಗ ತುಂಬಿಸ್ಬೇಕು. ಆ ಎರಡು ಜಾಗ ಸ್ವಲ್ಪ ಕ್ಲಿಯರ್ ಆಗುತ್ತೆ. ಇನ್ನೊಂದು ಟ್ರಿಪ್ ಕಾಯ್ಕೊ ಎಸಕ್ನೆ ಆವಾಗ ಟೆಂಪೋನೇ ಆರಾಮಾಗಿ ಬರುತ್ತೆ. ಇನ್ನು ಈ ಟ್ರಿಪ್ ಮಾತ್ರ ಟ್ಯಾಕ್ಟ್ರಿನಲ್ಲಿ ಸೆಂಟಿಂಗ್ ಕೊಡಬೇಕಾಗುತ್ತೆ ಅಷ್ಟೇ. ಅದಾದಮೇಲೆ ಟೆಂಪೋ ಆರಾಮಾಗಿ ಇನ್ನು ಮಳೆಗಳು ಸ್ವಲ್ಪ ಹಿಂದಕ್ಕೆ ಹೋಯಿತು. ಇನ್ನು ಮುಂದೆ ನೋಡಬೇಕು, ದೀಪಾವಳಿ, ಚಿಕ್ಕ ದೀಪಾವಳಿ ಇದೆ. ಚಿಕ್ಕ ದೀಪಾವಳಿ ಜಡಿ ಏನು ಮಾಡುತ್ತೋ ಗೊತ್ತಿಲ್ಲ. ಆಲ್ಮೋಸ್ಟು ಚಿಕ್ಕ ದೀಪಾವಳಿ ಏನೋ ಜಡಿ ಆದರೆ ತಿರ್ಗಾ ಸ್ವಲ್ಪ ಅವಾಂತರ ಆಗುತ್ತೆ. ಇನ್ನು ಚಿಕ್ಕ ದೀಪಾವಳಿ ಜಡಿ ಹೋಗಿದೆ ಅಂದರೆ ಇನ್ನು ಮಳೆಗಳು ಅಷ್ಟಕ್ಕಷ್ಟೇ. ಯಾವನ ಬಂದರೆ ಬಂತು, ಇಲ್ಲಾಂದರೆ ಇಲ್ಲ. ಇದೇ ತಿಂಗಳು ಲಾಸ್ಟು ಒಂದು ಸೈಕ್ಲಾನು ಕೂಡ ಇದೇ ತಿಂಗಳ ಲಾಸ್ಟ್ ಆಗೋದು. ಇನ್ನು ಏನಾಗುತ್ತೋ ಗೊತ್ತಿಲ್ಲ. ಇನ್ನು ಈ ವಾರ ಇನ್ನೊಂದು ವಾರ ಮಳೆ ಏನು ಇಲ್ಲ ಅಂತ ಹೇಳಿದ್ರೆ ಆರಾಮಾಗಿ ಗಾಡಿಗಳು ಬರುತ್ತೆ. ಟ್ಯಾಕ್ಟ್ರಲ್ಲಿ ಏನೋ ಸೆಂಟಿಂಗ್ ಕೊಡೋ ಒಂದು ಅವಶ್ಯಕತೆ ಎಲ್ಲ, ಆರಾಮಾಗಿ ಹಾಕೊಂಡು ಹೋಗ್ತಾರೆ. ಏನು ಕೂಡ ನಮ್ಗೊಂದು ಸ್ವಲ್ಪ ರಿಸ್ಕ್ ಇರಲ್ಲ, ಮತ್ತು ಒಂದು 500 ರೂಪಾಯಿ ಉಳ್ಕೊಳುತ್ತೆ. ಒಂದು ಸರಿ ಟ್ಯಾಕ್ಟ್ರ್ ಬಂದಿದೆ ಅಂತ ಹೇಳಿದ್ರೆ 500 ರೂಪಾಯಿ ಕೊಡಬೇಕು ಸೆಂಟಿಂಗ್ ಕಾಸು. ಸೆಂಟಿಂಗ್ಗೆ ಅಮ್ಮಮ್ಮ ಅಂದರೆ 1 ಲೀಟ್ರ್ ಡೀಸೆಲು ಕೂಡ ಅವ್ರಿಗೆ ಖರ್ಚಾಗೋದಿಲ್ಲ. ಆದರೆ 500 ಇಲ್ದಿದ್ದು ಅವ್ರು ಬರೋದಿಲ್ಲ. ಈಗಿನ ಕಾಲ ಗೊತ್ತಲ್ಲ, ಏನಿದ್ರು ಕಾಸ್ಟ್ಲಿ ಕಾಸ್ಟ್ಲಿ ಕಾಸ್ಟ್ಲಿ. ಓಕೆ, ಇನ್ನು ಅರ್ಧ ಕಾಯಿ ಕೊಯ್ದ್ಬಿಟ್ಟು ಬೆಳಗ್ಗೆ ಮಾರ್ಕೆಟ್ಗೆ ಹಾಕಿ ಕಳಿಸೋಡೋಣ ಇನ್ನು ಕಾಯಿಗಳನ್ನ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡ್ದೋವಾಗ್ದೆ ಅಂತ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಲಿಲ್ವಾ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡಬೇಕಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕೊಡಿ, ಬೆಲ್ ಐಕನ್ ಒತ್ಬಿಟ್ರೆ ಸಾಕು. ಆರಾಮಾಗಿ ಮಧ್ಯಾಹ್ನ 12 ಗಂಟೆಗೆ ನಿಮ್ಮ ಮೊಬೈಲ್ಗೆ ನಾನು ಬರ್ತೀನಿ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದಿಷ್ಟು. ಮತ್ತೆ ನಾಳೆ ನಿಮ್ಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ. Take care, bye. ಕತ್ಲಾಗೋಯ್ತು, ಇನ್ನು ನಾವು ಕೂಡ ಮನೆ ಕಡೆ ಹೊರಡೋಣ ಅಲ್ವಾ? ಓಕೆ ಫ್ರೆಂಡ್ಸ್, ಮತ್ತೆ ನಾಳೆ ನಿಮ್ಗೆ ನಾನು ಸಿಗ್ತೀನಿ.